ಜಿಲ್ಲಾ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಸಹಾಯಕರು ಸರ್ಕಾರದ ಮಲತಾಯಿ ಧೋರಣೆ ಖಂಡಿಸಿ ಪ್ರತಿಭಟನೆ. ಜಿಲ್ಲಾ ಅಂಗನವಾಡಿ ಆಶಾ ಕಾರ್ಯಕರ್ತರು ಹಾಗೂ ಸಹಾಯಕರಿಂದ ಬೃಹತ್ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ಧೋರಣೆಯನ್ನು ಖಂಡಿಸಿದರು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಎದುರು ಜಮಾಯಿಸಿದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಳಿಕ ಮೆರವಣಿಗೆ ಹೊರಟು ಶ್ರೀ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಸಂಚಾರ ತಡೆ ನಡೆಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ ನಂತರ ಬಿ ರಾಚಯ್ಯ ಜೋಡಿ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನ ತಲುಪಿ ಅಲ್ಲಿಯೂ ಕೆಲಕಾಲ ಪ್ರತಿಭಟನೆ ನಡೆಸಿದರು.
ದೇಶಾದ್ಯಂತ ಅಂಗ್ ಎಲ್ಲ ಕಾರ್ಮಿಕ ವರ್ಗದವರು ಈ ಒಂದು ದಿನ ಆ, ಸಂಸದರ ಕಚೇರಿ ಮುಂದೆ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರಮುಖ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಆಹಾರ, ಆರೋಗ್ಯ, ಶಿಕ್ಷಣ ಯೋಜನೆಗಳಾದಂಥ I C D S, M D M, H N H M ಮುಂತಾದ ಆ, ಇಲ್ಲ ಯೋಜನೆಗಳನ್ನು ಕಾಯಂ ಮಾಡಬೇಕು. ಅವಕ್ಕೆ ಸರಿಯಾದ ಹಕ್ಕುಗಳನ್ನ ಸರ್ಕಾರ ಜಾರಿ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಕನಿಷ್ಠ ವೇತನ ಅಂಗನವಾಡಿ ನೌಕರರಿಗಾಗಿರ್ಬೋದು, ಆಶಾ ಕಾರ್ಯಕರ್ತರಿಗಿರ್ಬೋದು, ಬಿಸಿ ಊಟದವ್ರಿಗಾಗಿರ್ಬೋದು, ಎಲ್ಲ ನೌಕರ ವರ್ಗದವರಿಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿಯನ್ನ ಜಾರಿ ಮಾಡಬೇಕು. ಮತ್ತೆ ನಮ್ಮ I C D S ಯೋಜನೆ ಅನುದಾನವನ್ನ ಕಡಿತ ಮಾಡಿದೆ ಸರ್ಕಾರ, ಅದ ವಾಪಸ್ ಮಾಡಬೇಕು. ಮೂರಿಂದ ಆರು ವರ್ಷ ಮಕ್ಕಳಿಗೆ ಕಡ್ಡಾಯ ಶಿಕ್ ಪ್ರಾಥಮಿಕ ಶಿಕ್ಷಣವನ್ನ ಅಂಗನವಾಡಿ ಕೇಂದ್ರಗಳಿಂದ ಪ್ರಾರಂಭಿಸಬೇಕು. ಮತ್ತೆ ನಮ್ಗೆ ಹೊಸ ಮೊಬೈಲ್ ಮೊಬೈಲ್ಗಳನ್ನ ಕೊಡಬೇಕು. ಮತ್ತೆ ಏನು ಈ ಒಂದು ಗ್ಯಾಸ್ ಸಿಲಿಂಡ್ರು, ಮತ್ತೆ ಗೌರವಧನ ಆಗಿರ್ಬೋದು, ಮತ್ತೆ ಮೊಬೈಲ್ ಆಗಿರ್ಬೋದು, ಇನ್ನು ಇತರೆ ಮೂಲ ಸೌಕರ್ಯಗಳ ಒಂದು ಸೌಲಭ್ಯಗಳನ್ನ ತಕ್ಷಣ ಜಾರಿ ಮಾಡಬೇಕು ಅಂತ ಕೇಳ್ತೀನಿ. ಕೋಳಿ ಮೊಟ್ಟೆ ಆಗಿರ್ಬೋದು, ಯಾವುದೇ ಹಣವನ್ನ ಮುಂಗಡವಾಗಿ ನಮ್ಗೆ ಕೊಡ್ತಾ ಇಲ್ಲ ಸರ್ಕಾರ. ಕೇಂದ್ರ ಸರ್ಕಾರ ಇದರ ತಕ್ಷಣ ಈ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ನಾವು ಈ ಒಂದು ಹೋರಾಟದ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಈ ಒಂದು ನನ್ನ ಚಾಮರಾಜನಗರ ಜಿಲ್ಲೆಯ ಅಂಗನವಾಡಿ ನೌಕರರ ಜಿಲ್ಲಾ ಅಧ್ಯಕ್ಷ ಸುಜಾತ.
ಶಿಕ್ಷಣದ ಉಳಿಯಬೇ ಉಳಿಸಬೇಕು ಹಾಗೂ ಕರಿ ಕ- ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಮಕ್ಕಳನ್ನು ಆ, ಅಂಗನವಾಡಿ ಬ ಕಟಿ ಕ- ಕಂಡಾಯ ಕಡ್ಡಾಯ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೊಳಿಸಬೇಕು. ನಲವತ್ತೊಂಬತ್ತು ವರ್ಷದಿಂದ ದುಡಿತಕ್ಕಂಥ ಅಂಗನವಾಡಿ ನೌಕರಿಗೆ ನಲವತ್ತೊಂಬತ್ತು ನಲವತ್ತ ಮೂವತ್ತೊಂದು ಸಾವಿರ ಕನಿಷ್ಠ ಕೂಲಿ ಕೊಡಬೇಕು. ಹಾಗೆಯೇ ಹತ್ತು ಸಾವಿರ ವಾ ಮಾಸಿಕ ಪೆನ್ಷನಿಯನ್ನು ಕೊಡಬೇಕು. ಎಲ್ಲ ಅಂಗನವಾಡಿ ನೌಕರರಿಗೂ ಕೂಡ ಗ್ರ್ಯಾಚ್ಯುಟಿಯನ್ನು ಕೊಡಬೇಕು. ಮತ್ತು ಈಗಾಗಲೇ ಅಂಗ ಅಂದ್ರೆ ನಿವೃತ್ತಿ ಆಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗ್ರ್ಯಾಚ್ಯುಟಿ ಬಂದಿಲ್ಲ, ಅದು ತಕ್ಷಣ ಜಾರಿ ಮಾಡಬೇಕು ಅಂತೇಳಿ ಇವತ್ತು ನಾವು ಎಲ್ ರಾಜ್ಯಾದ್ಯಂತ ಆ, ಸಂಸದರ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಅನಿರ್ದಿಷ್ಟ ಮುಷ್ಕರಕ್ಕೆ ಈ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟವನ್ನ, ಉಗ್ರವಾದಂಥ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಈ ಒಂದು ಸರ್ಕಾರದ ಆ, ಮಾಡ್ತಾ ಇದ್ದೇವೆ. ನಮಗೆ ಈ ಕೇಂದ್ರ ಸರ್ಕಾರ ನಮ್ಮ ಅಂಗನವಾಡಿ ನೌಕರರಿಗೆ ಮಲತಾಯಿ ಧೋರಣೆಯನ್ನ ತೋರ್ತಾ ಇದೆ. ನಾವು ಯಾಕೆ ಆ ಥರ ಮಾಡ್ತಾ ಇದೆ ಅನ್ನೋದನ್ನ ಈ ಒಂದು ಸರ್ಕಾರ ನಮಗೆ ಗೊತ್ತಾಯ್ತಾ ಇಲ್ಲ. ಮತ್ತೆ ನಮ್ಮನ್ನ ಐವತ್ತು ಪರ್ಸೆಂಟ್ ಕಡಿತ ಮಾಡಿದೆ. ನಮ್ಮ ಅಂಗನವಾಡಿ ನೌಕರರಿಗೆ ಬರ್ತಕ್ಕಂಥ ಸಮ್ ಆ, ವೇಚನ ವೆಚ್ಚನ ಐವತ್ತು ಪರ್ಸೆಂಟ್ ಕಡಿತ ಮಾಡಿದೆ. ಅದನ್ನು ತಕ್ಷಣ ಜಾರಿ ಮಾಡಿಕೊಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇವೆ. ನಾನು ಅಂಗನವಾಡಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರೇ ನಾನು.